ಫಲಿಸುವೆ ರಾಜ ಧರ್ಮದಲ್ಲಿ ಲಕ್ಷ್ಮಣ. ಚೆಲುವ ಲಕ್ಷ್ಮಣಗೇಳು ಬೇಗ ಫಲಿಸುವೆ ರಾಜಧರ್ಮದಲ್ಲಿ ಗಳಿಸಬಾರದು ದೋಷ, ಗಳಿಸಬಾರದು ದೋಷ, ತೆರಳು ನೀನಿಲ್ಲಿಂದ ಬಳಿಗೆನ್ನ ನೋಡಬೇಕೆನ್ನ. ಚೆಲುವ ಲಕ್ಷ್ಮಣಗೇಳು ದೇಹದ ಶಿಕ್ಷೆಯ ಭರಿಸುವೆ ರಾಜಧರ್ಮದಲ್ಲಿ ಲಕ್ಷ್ಮಣ.
ತಮ್ಮ ಲಕ್ಷ್ಮಣ, ಧರ್ಮ ಸಂಕಟಕ್ಕೆ ಸಿಲುಕಿದಾಗ ಏನು ಮಾಡಿದೆ ಎಂಬಂತ ಬೇಕಾದಂತ ಉದಾಹರಣೆಯನ್ನೇ ನೀನು ಸ್ಪಷ್ಟೀಕರಣ ಕೊಟ್ಟವ. ತಮ್ಮ, ಸೀತೆಯನ್ನು ಬಿಟ್ಟದ್ದು ಹೌದಲ್ಲ ಅಂತ ಸೀತಾ ಪರಿತ್ಯಾಗ ಮಾಡಿದ್ದೇನೆ. ನಾವು ವಿಶ್ವಾಮಿತ್ರರೊಂದಿಗೆ ಹೋಗಿ ಯಜ್ಞ ಸಂರಕ್ಷಣೆ ಆದ ಬಳಿಕ ಸೀತೆಯನ್ನು ಮದುವೆಯಾದದ್ದು. ತಮ್ಮ ಲಕ್ಷ್ಮಣ, ನೀನು ಹಾಗಲ್ಲ. ಅಯೋಧ್ಯೆಯಲ್ಲಿ 4 ಮಂದಿ ಮಕ್ಕಳು ಹುಟ್ಟಿಕೊಂಡಾಗ ಅಯೋಧ್ಯೆಯ ಅರಮನೆಯಲ್ಲಿ 4 ತೊಟ್ಟಿಲ ಇತ್ತಂತೆ. 4 ತೊಟ್ಟಿಲಲ್ಲಿ ಉಪಯೋಗ ಪಟ್ಟದ್ದು ಎರಡೇ ತೊಟ್ಟಿಲು,
ಎರಡು ಬರಿದಾಗಿತ್ತು.
ಎರಡು ಬರಿದಾಗಿತ್ತು. ಒಂದರಲ್ಲಿ ರಾಮ ಲಕ್ಷ್ಮಣ, ಮತ್ತೊಂದರಲ್ಲಿ ಭರತ ಶತ್ರುಘ್ನ.
ಹೌದು.
ಒಂದಿಗೆ ಇದ್ದವರು. ನಿನ್ನನ್ನು ಅರಕ್ಷಣವು ಬಿಟ್ಟಿರಲಾರದೆ ಇದ್ದ ನನಗೆ ಸೀತಾ ಪರಿತ್ಯಾಗದ ಉದಾಹರಣೆಯನ್ನು ಕೊಟ್ಟು ಇಂಥ ಧರ್ಮ ಸಂಕಟ ಎಂಬುದಾಗಿ ಹೇಳಿಬಿಟ್ಟೆ ಅಲ್ಲ. ತಮ್ಮ ಲಕ್ಷ್ಮಣ, ಇದು ಈ ಸಿಂಹಾಸನದಲ್ಲಿ ಕುಳಿತ ಮೇಲೆ ನೀನು ಹೇಳಿದ ಹಾಗೆ ನಮ್ಮ ಪರಂಪರೆಯ ಬಗ್ಗೆ ಎಚ್ಚರಿಸಿದಾಗ ಸುಮ್ಮಗಿರುವುದಕ್ಕಾಗುವುದಿಲ್ಲ, ಶಿಕ್ಷೆಯನ್ನು ಕೊಡಲೇಬೇಕಾಗ್ತದೆ.
ಹೌದು.
ದೇಹಾಂತ ಶಿಕ್ಷೆ. ತಮ್ಮ ಲಕ್ಷ್ಮಣ, ಇದೋ ಕೊನೆಯದಾಗಿ ಹೇಳುತ್ತಾ ಇದ್ದೇನೆ, ನೀನು ಎಲ್ಲಿ ಬೇಕಾದ್ರೂ ಹೋಗು, ಎಲ್ಲಿಗೆ ಬೇಕಾದ್ರೂ ಹೋಗು, ಹೇಗೂ ಹೋಗು, ಇಂದಿನಿಂದ ತಮ್ಮ ಲಕ್ಷ್ಮಣ, ನಿನ್ನ ಈ ಮೊಗವನ್ನು ನನಗೆ ತೋರಿಸಬೇಡ, ತೋರಿಸಬೇಡ. ಹೋಗು ಲಕ್ಷ್ಮಣ.
ಅಣ್ಣ,
ಇದುವರೆಗೆ ಬಾಳಿದ್ದ ಹದನವನ್ನು ಹಂಬಲಿದೆ, ಇದುವರೆಗೆ ಬಾಳಿದ್ದ ಹದನವನ್ನು ಹಂಬಲಿದೆ, ಒದಗಿತಿ ವಿಧಿಗಿನ್ನು ಮುಂದೆ, ಒದಗಿತಿ ವಿಧಿಗಿನ್ನು ಮುಂದೆ, ವದನವನು ಕಾಣಿಸಲು ಕುದಿಯರೇ ಮಾತೆಯರು, ಪದವ ಸ್ಮರಿಸುತ್ತಲೀಗ ಪೋಪೆ. ವದನವನು ಕಾಣಿಸಲು ಕುದಿಯರೇ ಮಾತೆಯರು, ಪದವ ಸ್ಮರಿಸುತ್ತಲೀಗ ಪೋಪೆ. ಇದುವರೆಗೆ ಬಾಳಿದ್ದ ಹದನವನು ಹಂಬಲಿದೆ.
ಅಣ್ಣ,
ತಮ್ಮ ಲಕ್ಷ್ಮಣ,
ಈ ಲಕ್ಷ್ಮಣನಿಗೆ ಇದುವರೆಗೆ ಬೇರೆಯೇ ಪ್ರತ್ಯೇಕವಾದಂತಹ ಚಿಂತನೆ ಎಂಬುದು ಇಲ್ಲ. ಎಲ್ಲವೂ ರಾಮನ ಕ್ಷೇಮಕ್ಕಾಗಿಯೇ. ಅದುವೇ ನನ್ನ ಸ್ಥಾಯಿ ಭಾವವಾಗಿತ್ತು. ಅಣ್ಣ, ಈಗ ಹೇಳುತ್ತಾ ಇದ್ದಿ, ನಿನಗೆ ದೇಹಾಂತ ಶಿಕ್ಷೆಯನ್ನು ಕೊಡುತ್ತಾ ಇದ್ದೇನೆ, ನಿನ್ನ ಮುಖದರ್ಶನವನ್ನು ಇನ್ನು ಮಾಡುವುದಿಲ್ಲ ಎಂಬುದಾಗಿ ಸಿಂಹಾಸನದಲ್ಲಿ ಕುಳಿತುಕೊಂಡು ಹೇಳುತ್ತಾ ಇದ್ದಿ.
ತಮ್ಮ,
ಅಣ್ಣ, ತೊಟ್ಟಿಲಿನಲ್ಲಿ ಮಲಗಿದಂತಹ ಕಾಲವನ್ನು ನೀನು ನೆನಪಿಸಿದೆ. ಆಗ ರಾಮ ಲಕ್ಷ್ಮಣರು ಒಂದು ತೊಟ್ಟಿನಲ್ಲಿ, ಭರತ ಶತ್ರುಘ್ನರು ಒಂದು ತೊಟ್ಟಿಲಿನಲ್ಲಿ, ಮೂವರು ಮಂದಿ ರಾಣಿಯರು ಸರದಿ ಪ್ರಕಾರ ತೂಗುತ್ತಾ ಇದ್ದರು. ಮಕ್ಕಳಲ್ಲಿ ಭೇದ ಭಾವ ಮಾಡಲಿಲ್ಲ.
ಹೌದು ತಮ್ಮ.
ಅಣ್ಣ, ನಿನ್ನ ಬಿಸಿ ಅಪ್ಪುಗೆಯಲ್ಲಿ ನನ್ನನ್ನು ನಾನು ಮರೆಯುವಂತಹ ಕಾಲ ಇತ್ತು, ಆ ತೊಟ್ಟಿಲಿನಲ್ಲಿ ಮಲಗಿದಂತಹ ಕಾಲ. ಅದುವೇ ನಿನ್ನನ್ನು ಜೀವನ ಪರ್ಯಂತವೋ ಒಂದುಗೂಡಿಸಿತೋ ಏನೋ. ನಿನ್ನ ಮುಖದಲ್ಲಿ ಸಂತೋಷ ಕಂಡರೆ ನನಗೆ ಸಂತೋಷ ಉಂಟಾಗುತ್ತಾ ಇತ್ತು. ನಿನ್ನ ಹೊಟ್ಟೆಯ ಹಸಿವು ತುಂಬಿದರೆ ನನಗೆ ಹೊಟ್ಟೆ ತುಂಬುತ್ತಾ ಇತ್ತು. ಅಂತಹ ನಿನ್ನನ್ನು ಅಗಲುವುದಕ್ಕೆ ಈಗ ಸ್ವಲ್ಪ ಕಷ್ಟವಾಗುತ್ತಾ ಇದೆ. ಆದರೂ ಸಿಂಹಾಸನದಲ್ಲಿ ಕುಳಿತಾಗ ನೀನು ರಾಜನಾಗಿಯೇ ವರ್ತಿಸಬೇಕು. ಒಂದು ಪ್ರಾರ್ಥನೆ ಮಾಡುತ್ತೇನಣ್ಣ, ಸಿಂಹಾಸನವನ್ನಿಳಿದು ಒಂದು ಇಷ್ಟು ದೂರ ಬಾ, ನಿನ್ನನ್ನೊಮ್ಮೆ ಗಾಢವಾಗಿ ತಬ್ಬಿ ಆಲಿಂಗಿಸಿಕೊಳ್ಳುತ್ತೇನೆ ಕೊನೆಯ ಬಾರಿ ನಿನ್ನನ್ನು.
ತಮ್ಮ ಲಕ್ಷ್ಮಣ,
ಹೀಗೆ ಬಾ, ಹೀಗೆ ಬಾ, ಹೀಗೆ. ಅಣ್ಣ, ನಿನ್ನ ಪಾದ ಧೂಳಿಯನ್ನು ಶಿರದಲ್ಲಿ ಧರಿಸಿಕೊಂಡಿದ್ದೇನೆ, ನಿನ್ನ ಆಜ್ಞೆಯನ್ನು ಶಿರಸಾವಹಿಸಿದ್ದೇನೆ, ಇನ್ನೆಂದು ತಿರುಗಿ ನೋಡುವುದಿಲ್ಲ.
ಅಪ್ಪಿಕೊಂಡಿದ್ದ.
ಹೊರಟೆ ಹೊರಟೆ ಹೊರಟೆ.
ಲಕ್ಷ್ಮಣ, ತಲೆಯನ್ನು ನೇವರಿಸಿದ್ದೇನೆ, ಮತ್ತೊಮ್ಮೆ ಬಿಗಿದಪ್ಪಿಕೊಂಡಿದ್ದೇನೆ. ತಮ್ಮ ಲಕ್ಷ್ಮಣ, ಲಕ್ಷ್ಮಣ, ಲಕ್ಷ್ಮಣ.
ಅಣ್ಣ, ಅಣ್ಣನನ್ನು ಬೀಳ್ಕೊಟ್ಟದ್ದಾಯಿತು. ಎಷ್ಟು ಕಷ್ಟವಾಗುತ್ತದೆ ಬೃಹತ್ತಾಗಿ ಬೆಳೆದಂತಹ ಮರವೊಂದನ್ನು ಸಮೂಲವಾಗಿ ಕೀಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆ ನೆಲದ ಸಂಸ್ಕಾರ ನಮ್ಮನ್ನು ಹಿಡಿದೆಳೆಯುತ್ತಾ ಇದೆ. ಈ ಹೊತ್ತು ನನ್ನ ಮಡದಿಯಾದಂತಹ ಊರ್ಮಿಳೆಗೆ ಒಂದು ಮಾತನ್ನು ಹೇಳಲೇಬೇಕಾಗುತ್ತದೆ. ಅಯೋಧ್ಯೆಯ ಎಲ್ಲೆಯನ್ನು ನಾನು ದಾಟಿ ಹೋಗಬೇಕು, ಮುಂದಿನ ಬದುಕು ಹೇಗೆ ಎನ್ನುವುದನ್ನು ನಿರ್ಧರಿಸಬೇಕು. ದೇಹಾಂತ ಶಿಕ್ಷೆಯನ್ನು ಅಣ್ಣ ವಿಧಿಸಿದ್ದಾನೆ, ಅದನ್ನು ಅಕ್ಷರಶಃ ಪಾಲಿಸಬೇಕು. ಮಡದಿಯಾದಂತಹ ಊರ್ಮಿಳ ಕಾಯುತ್ತಾ ಇದ್ದಾಳೆ, ನನ್ನ ಯಾವಾಗ ಬರುತ್ತೇನೆ. ಈ ಯಾವ ವಿಚಾರವೂ ಅವಳಿಗೆ ತಿಳಿದಿಲ್ಲ. ಸಂತೋಷದಿಂದಲೇ ಇದ್ದಾಳೆ. ಹಿಂದೆ ಅಣ್ಣನೊಂದಿಗೆ ಅರಣ್ಯಕ್ಕೆ ಹೋಗುವಂತಹ ಕಾಲಕ್ಕೆ ಸೀತೆಯಂತೆ ಹಂಬಲಿಸಲಿಲ್ಲ, ನಾನು ಬರುತ್ತೇನೆ, ನಾನು ಬರುತ್ತೇನೆ ಎಂಬುದಾಗಿ ಊರ್ಮಿಳ. ನಾನು ಬಂದರೆ ನಿನ್ನ ಅಣ್ಣನ ಸೇವೆಗೆ ಭಂಗ ಉಂಟಾಗುತ್ತದೆ, ನೀವೊಬ್ಬರೇ ಹೋಗಿ ಎಂಬುದಾಗಿ ನನ್ನನ್ನು ಬೀಳ್ಕೊಟ್ಟಿದ್ದಾಳೆ. ಈ ಹೊತ್ತು ಅವಳ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಳು. ನಾನು ಎಲ್ಲ ವಿಚಾರವನ್ನು ಹೇಳಿದಾಗ, ಹಿಂದೆ ನಿಮ್ಮ ಮಾತನ್ನು ನಾನು ಕೇಳಲಿಲ್ಲ, ಈ ಹೊತ್ತು ನಾರುಮಡಿಯನ್ನು ಧರಿಸಿಕೊಂಡು ನಿಮ್ಮ ಜೊತೆಯಲ್ಲಿ ಬರುವುದಕ್ಕೆ ನನಗೆ ಅಪ್ಪಣೆಯನ್ನು ಕೊಡಬೇಕು ಎಂಬುದಾಗಿ ಊರ್ಮಿಳೆ ಕೇಳಿಕೊಂಡಳು. ಅವಳ ಅಪೇಕ್ಷೆಯನ್ನು ಈಡೇರಿಸಿ ಅವಳನ್ನು ಜೊತೆಯಲ್ಲಿಯೇ ಬರುವಂತೆ ನಾನು ನಿರ್ದೇಶ ಮಾಡಿದ್ದೇನೆ. ಸರಯೂ ನದಿಯ ತೀರದಲ್ಲಿ ಕುಟೀರವೊಂದನ್ನು ಕಟ್ಟಿಕೊಂಡು ಧ್ಯಾನಾಸಕ್ತನಾಗಿ ಯೋಗಾರೂಢನಾಗುವಂತಹ ಹೊತ್ತಿಗೆ ವಿಚಿತ್ರವೊಂದನ್ನು ಅನುಭವಿಸಿದೆ. ಊರ್ಮಿಳೆಯನ್ನು ತಪ್ಪಿಕೊಂಡಂತಹ ಸಂದರ್ಭದಲ್ಲಿ ನನ್ನ ಶರೀರದಲ್ಲಿ ಬದಲಾವಣೆ, ಬೃಹದಾಕಾರವಾದಂತಹ ಸರ್ಪಾಕೃತಿಯನ್ನು ತಳೆದು ಊರ್ಮಿಳೆಯನ್ನು ತಪ್ಪಿಕೊಂಡಂತೆಯೇ ಸರಯೂ ನದಿಯಲ್ಲಿ ಇಳಿದು ಹೋಗುತ್ತಾ ಇದ್ದೇನೆ, ಇಳಿದು ಹೋಗುತ್ತಾ ಇದ್ದೇನೆ, ಹೋಗುತ್ತೇನೆ, ಹೋಗುತ್ತೇನೆ.
ವಾಯುಜನ ನುಡಿಗೆ ರಾಮನು, ವಾಯುಜನ ನುಡಿಗೇಳಿ ರಾಮನು ಛಾಯೆಗಾಣಿದಿ ಲಕ್ಷ್ಮಣನು ನಿಜ ಜಾಯತಹದ ತರಿದ ಲೋಕದ ಮಾಯೆಯನ್ನು ದಾಟಿ ಛಾಯೆ ಕಾಣಿದಿ ಲಕ್ಷ್ಮಣನು ನಿಜ ಛಾಯೆ ಸಹತ ತರಿದ ಲೋಕದ ಮಾಯೆಯನ್ನು ದಾಟಿ ಕಾಯಕದಿ ಛಲವಿಡಿದು ಮನದಲ್ಲಿ.
ಅದಲ್ಲ ಇದ್ರೆ ನಿನಗೆ ಶಿಕ್ಷೆ ನಾನು ಕೊಡುವುದು. ನಾನು ಮೊದಲೇ ಹೇಳಿದ್ದೆ, ನೀತಿ ತಪ್ಪಬಾರದು, ನನ್ನ ಮಾತನ್ನು ಉಲ್ಲಂಘಿಸಬಾರದು, ಶಿಕ್ಷೆಗೆ ಗುರಿಯಾಗಬೇಕಾದೀತು. ಎಚ್ಚರಿಕೆಯನ್ನು ಕೊಟ್ಟವ ನಾನು. ತಮ್ಮ ನೀನು ಮಾಡಿದಂತಹ ಕಾರ್ಯದಲ್ಲಿ ನನ್ನನ್ನು ಧರ್ಮ ಸಂಕಟಕ್ಕೆ ಸಿಲುಕಿಸಿದೆಯಪ್ಪ, ಧರ್ಮ ಸಂಕಟಕ್ಕೆ ಸಿಲುಕಿಸಿದ್ದೀ.
ಅಣ್ಣ,
ಯಾಕಂದ್ರೆ ನಾನು ಅನುಭವಿಸಬೇಕಂತ ವನವಾಸ, ಪಿತೃವಾಕ್ಯ ಪರಿಪಾಲನೆ, ಅಮ್ಮನ ಮಾತು. ನಾನು ಹೊರಡುತ್ತಿರುವಂತಹ ಸಮಯದಲ್ಲಿ ಅಪ್ಪನ ಬಾಯಿಂದ ಒಂದು ಮಾತು ಹೊರಡಲಿಲ್ಲ, ಮಾತಾಡೋದಕ್ಕಾಗುತ್ತಿರಲಿಲ್ಲ. ಕೈ ಸನ್ನೆಯಿಂದಲೇ ಇಂದು ಬೇಡ ನಾಳೆ ಹೋಗು ಅಂತ ಹೇಳಿದ್ರು ಹೊರಟವ ನಾನು. ನನಗೆ ಮಾತ್ರ ಮೀಸಲು. ಆದ್ರೆ ತಮ್ಮ ಲಕ್ಷ್ಮಣ, ನಿನ್ನೊಂದಿಗೆ ನಾನು ಬರ್ತೇನೆ ಎಂಬುದಾಗಿ ಎಲ್ಲವನ್ನೂ ತಿರಸ್ಕರಿಸಿ ನನ್ನೊಂದಿಗೆ ಬಂದವ ನೀನು.
ಅಣ್ಣ,
ನನ್ನ ಮೇಲೆ ನೀನು ತೋರಿಸಿದಂತಹ ಪ್ರೀತಿ ಮಮಕಾರಗಳು ಒಂದೊಂದು ಭಾವಿಸುತ್ತಿರುವಾಗ ಏನು ಹೇಳಬೇಕು ಗೊತ್ತಾಗುವುದಿಲ್ಲ. ಯಾಕೆ ಹೇಳಿದ್ರೆ ಅಯೋಧ್ಯೆಯಲ್ಲಿ ಅಮ್ಮ ಇದ್ರು, ಅಪ್ಪ ಇದ್ದರು, ನನ್ನನ್ನೂ ಸೀತೆಯಲ್ಲಿ ಎಲ್ಲವನ್ನು ಕಂಡುಕೊಂಡವ ನೀನು.
ತಾಯಿ ತಂದೆಯರು ಎಂಬುದಾಗಿ ಭಾವಿಸಿಕೋ ಮಗನೇ ಎಂಬುದಾಗಿ ನನ್ನ ತಾಯಿಯೇ ಹೇಳಿದ ಮಾತು.
ಅಷ್ಟು ಹೇಳಿದ ಮೇಲೆ ನಮ್ಮೊಂದಿಗೆ ಬಂದು ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾದ ತಮ್ಮ ಲಕ್ಷ್ಮಣ. ವನವಾಸಕ್ಕೆ ಬಂದಾಗ ನಮಗೆ ಬೇಕಾದಾಗೆ ಪರ್ಣಕುಟೀರವನ್ನು ರಚಿಸಿದವ ನೀನು. ನಮಗೆ ಬೇಕಾದಾಗೆ ಹಣ್ಣು ಹಂಪಲುಗಳನ್ನು ಗೆಡ್ಡೆ ಗೆಣಸುಗಳನ್ನು ತಂದುಕೊಟ್ಟವ ನೀನು. ತಮ್ಮ, ನೀನು ತಿಂದೀಯ, ನೀನು ಹಾಲು ಕುಡಿದೀಯ, ಏನಾದ್ರೂ ಕುಡಿದೀಯ, ತಿಂದೀಯ, ನಿನ್ನನ್ನು ವಿಚಾರಿಸಲಿಲ್ಲ.
ಎಷ್ಟೋ ಬಾರಿ ನೀನು ಹೇಳಿದ್ದುಂಟು, ನನ್ನನ್ನು ನೆರಳಿನಂತೆ ನೀನು ಹಿಂಬಾಲಿಸಿ ಬಂದಿದ್ದಿ, ಆದರೆ ವನವಾಸದ ಉದ್ದಕ್ಕೂ ನಮಗೆ ನೆರಳಾಗಿ ನೀನು ಕಾಪಾಡಿದ್ದಿ ಅಂತ ನೀನು ಹೇಳಿದ್ದಿ.
ಅಲ್ವಾ ತಮ್ಮ?
ಅತಿಶಯೋಕ್ತಿ ಅಂತ ನನಗೆ ಅನ್ನಿಸುತ್ತದೆ. ಅಣ್ಣ, ನಾನು ಏನು ಪಡೆದಿದ್ದರೂ ಕೂಡ ಅದು ರಾಮಾನುಗ್ರಹದಿಂದ ಎಂಬುದಾಗಿ ನನಗೆ ಗೊತ್ತು.
ತಮ್ಮ, ಎಲ್ಲವೂ ರಾಮಾನುಗ್ರಹ ಅಂತ ಆದ್ರೆ ಇಂದು ಸಿಂಹಾಸನ ಕುಳಿತುಕೊಂಡು ವಿಚಾರಿಸಬೇಕಂತ ಹೊಣೆಗಾರಿಕೆ ನನ್ನ ಪಾಲಿಗೆ. ಯಾಕೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೇನೆ, ಯಾರನ್ನು ಒಳಗೆ ಬಿಡಬಾರದು ಅಂತ.
ಅಯೋಧ್ಯೆಯ ಉಳಿವಿಗಾಗಿ ನೀನು ಹೀಗೆ ಮಾಡಿದರು ತಮ್ಮ, ನಾನೀಗ ಏನು ಮಾಡಲಿ? ಧರ್ಮ ಸಂಕಟ ತಮ್ಮ, ಧರ್ಮ ಸಂಕಟ.
ನಿನಗೂ ಧರ್ಮ ಸಂಕಟವೇ ಅಣ್ಣ?
ಸೋಜಿಗವಾಯ್ತು ಕೇಳಣ್ಣ ನಿನ್ನಯ ಮಾತು, ರಾಜನಾಗಿಯೇ ನೀನು ಜಗಕ್ಕೆ ಅಣ್ಣ. ಅಣ್ಣ ಸೋಜಿಗವಾಯ್ತು ಕೇಳಣ್ಣ ನಿನ್ನಯ ಮಾತು, ರಾಜನಾಗಿಯೇ ನೀನು ಜಗಕ್ಕೆ, ರಾಜನಾಗಿಯೇ ನೀನು ಜಗಕ್ಕೆ, ಮೂಜಗ ಬೆಳಗಾಗುವಂತೆ ಸೀತೆಯ ಬಿಟ್ಟೆ ಮಾಜಲಿನ್ನೇಕೆ ಸಚರಿತ. ಸೋಜಿಗವಾಯ್ತು ಕೇಳಣ್ಣ ನಿನ್ನಯ ಮಾತು.
ಅಣ್ಣ, ನಿನ್ನ ಮಾತನ್ನು ಕೇಳಿ ನನಗೆ ಆಶ್ಚರ್ಯ ಉಂಟಾಗುತ್ತಾ ಇದೆ.
ತಮ್ಮ, ಯಾಕೆ ತಮ್ಮ?
ಮರುದಿನದ ಪ್ರಾತಃ ಕಾಲದಲ್ಲಿ ಅಯೋಧ್ಯೆಯ ಸಿಂಹಾಸನವನ್ನೇರಬೇಕು ಎಂಬುದಾಗಿ ಇರುಳಿಡೀ ವೈದಿಕವಾದಂತಹ ಉಪವಾಸಾದಿಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ಇರುವಂತಹ ಸಂದರ್ಭಕ್ಕೆ ಅರಣ್ಯಕ್ಕೆ ಹೋಗಬೇಕು ಎನ್ನುವ ನಿರೂಪ ಬಂತು. ನೀನು ಧೃತಿಗೆಡಲಿಲ್ಲ. ದೃಢ ನಿರ್ಧಾರವನ್ನು ಕ್ಷಣಕಾಲದಲ್ಲಿಯೇ ನೀನು ಮಾಡಿದೆ. ಯೋಚಿಸುವುದಕ್ಕೂ ಅವಕಾಶ ಕೊಡಲಿಲ್ಲ ಅಣ್ಣ. ಕುಲಗುರುಗಳಾದಂತಹ ವಶಿಷ್ಠರಿಂದಲೇ ನೀನು ಸ್ಥಿತಪ್ರಜ್ಞ ಅಂತ ಹೊಗಳಿಸಿಕೊಂಡವ. ಅಂತಹ ನಿನಗೂ ಧರ್ಮ ಸಂಕಟವೇ ಅಣ್ಣ ಅಂತ ನಾನು ಕೇಳುತ್ತಾ ಇದ್ದೇನೆ. ಅತಿ ಕ್ಲಿಷ್ಟವಾದ ಸಂದರ್ಭಗಳಲ್ಲಿಯೂ ದೃಢ ನಿರ್ಧಾರಗಳನ್ನು ಕೈಗೊಳ್ಳುವವ ನೀನು. ಶಂಭೂಕ ಎನ್ನುವಂತಹ ಶೂದ್ರ ತಪಸ್ವಿಯೊಬ್ಬ ತಪಸ್ಸು ಮಾಡುತ್ತಾ ಇದ್ದ. ಉಳಿದ ವರ್ಣಗಳಿಗೆ ಅವನ ತಪಸ್ಸಿನಿಂದ ವಿಘ್ನವಾಗುತ್ತಾ ಉಂಟು, ತೊಂದರೆಯಾಗುತ್ತಾ ಅಂತ ಉಂಟು ಅಂತ ಆಗುವ ಕಾಲಕ್ಕೆ ಹೋಗಿ ಅವನು ಉಪದೇಶ ಮಾಡಿದ್ರೂ ಕೇಳದೇ ಇದ್ದಾಗ ಅವನ ತಲೆಯನ್ನು ಕಡಿದವ ನೀನು. ಅಣ್ಣ, ನಿನ್ನ ಹೃದಯಕ್ಕೆ ಮನಸ್ಸಿಗೆ ಒಪ್ಪುವಂತಹ ಒಂದೇ ಒಂದು ಉದಾಹರಣೆಯನ್ನು ಹೇಳುತ್ತೇನೆ.
ಯಾವುದು ತಮ್ಮ?
ಜಗತ್ತೇ ಬೆರಗಾಗುವಂತೆ ನೀನು ಒಂದು ದೃಢ ನಿರ್ಧಾರವನ್ನು ಕೈಗೊಂಡಂತಹ ಸಮಯ.
ಯಾವುದು?
ನಮ್ಮ ರಾಮರಾಜ್ಯದ ಕನಿಷ್ಠ ಪ್ರಜೆಯೊಬ್ಬ ಸೀತೆಯ ಬಗ್ಗೆ ಅವಹೇಳನವನ್ನು ಮಾಡಿದಂತಹ ಸಂದರ್ಭದಲ್ಲಿ ರಾಜನಾಗಿ ನೀನು ಏನು ಮಾಡಬೇಕು ಎನ್ನುವುದನ್ನು ಕ್ಷಣ ಮಾತ್ರದಲ್ಲಿ ತೀರ್ಮಾನ ಮಾಡಿಬಿಟ್ಟೆ. ಅಣ್ಣ, ಪೂರ್ವಕಾಲದಲ್ಲಿ ಶಿವಿಚಕ್ರವರ್ತಿ ಎನ್ನುವ ಚಕ್ರವರ್ತಿ ನಮ್ಮ ವಂಶದಲ್ಲಿ ಹುಟ್ಟಿದನಂತೆ. ಆಶ್ರಯ ಕೇಳಿ ಬಂದಂತಹ ಕಪೋತ ಪಕ್ಷಿಗೆ ಬೇಕಾಗಿ ತೊಡೆಯ ಮಾಂಸವನ್ನೇ ಕಡಿದುಕೊಟ್ಟಂತಹ ಉದಾಹರಣೆ. ಆ ಪರಂಪರೆಯಲ್ಲಿ ಹುಟ್ಟಿದ ನೀನು ಸೀತಾ ಪರಿತ್ಯಾಗವನ್ನು ಮಾಡಿದೆ. ಜಗತ್ತೇ ಬೆರಗಾಗುವಂತೆ ತನ್ನ ದೇಹದ ಒಂದು ಅಂಗವನ್ನು ಕಡಿದು ಬಿಸಾಡುವಂತೆ ಆ ಅರ್ಧಾಂಗಿಯನ್ನು ನೀನು ತ್ಯಜಿಸಿದೆ ಅಣ್ಣ. ನಾವ್ಯಾರು ಎಷ್ಟು ಬಗೆಯಿಂದ ನೀತಿ ಹೇಳಿದ್ರೂ ನೀನು ಕೇಳಲಿಲ್ಲ. ಅಂತಹ ನಿನಗೆ ಈ ಹೊತ್ತು ಸಂಕಟವೇ? ನಿನ್ನ ಹತ್ತಿರ ಇದ್ದಂತಹ, ನಿನ್ನ ಒತ್ತಿನಲ್ಲಿದ್ದಂತಹ ತಮ್ಮನನ್ನು ಬಿಡುವುದಕ್ಕೆ ಏನು ಸಂಕಟ ಅಣ್ಣ, ಏನು ಸಂಕಟ? ನಿನ್ನ ಅಜ್ಜಿಯನ್ನು ಶಿರಸಾವಹಿಸುತ್ತೇನೆ.
ಚೆಲುವ ಲಕ್ಷ್ಮಣ.